ಅಬ್ಬಬ್ಬಾ, ಟೀ ಕಾಫಿ ಬದಲು ನೀವು ಈ ಚಳಿಗೆ ಆರೋಗ್ಯವಾಗಿರಬೇಕು ಮತ್ತು ದೇಹವನ್ನು ಬೆಚ್ಚಗಿಟ್ಕೊಳ್ಬೇಕಂದ್ರೆ ಈ ಒಂದು ಆರೋಗ್ಯದ ಸಂಜೀವಿನಿ ಪೌಡರನ್ನು ರೆಡಿ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ, ದೊಡ್ಡವರಿಗೆ ಎಲ್ಲರಿಗೂ ಕೊಡ್ಬೋದು, ಯಾವುದೇ ಆದ ಸೈಡ್ ಎಫೆಕ್ಟ್ ಇಲ್ಲ. ಬನ್ನಿ, ಈ ಸಂಜೀವಿನಿ ಪೌಡರ್ ಅಂದರೆ ಕಷಾಯದ ಪುಡಿಯನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಎಲ್ಲವೂ ನಮ್ಮ ಅಡುಗೆ ಮನೆಯಲ್ಲಿ ಇರುವಂತಹ ಪದಾರ್ಥಗಳಾಗಿರುತ್ತೆ. ಈ ಚಳಿ ಬಂದ ತಕ್ಷಣ ಈ ಪೌಡ್ರನ್ನು ರೆಡಿ ಮಾಡ್ಕೊಳ್ಳಿ. ಮೊದಲಿಗೆ ನಾನು ಜೀರಿಗೆಯನ್ನು ತೊಗೊಂಡಿದ್ದೀನಿ. ಜೀರಿಗೆಯನ್ನು 2 ಚಮಚದಷ್ಟು ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಪೌಡ್ರ್ ಬೇಕಾಗುತ್ತೋ ಅಷ್ಟು ತೊಗೊಳ್ಬೋದು. ಜೀರಿಗೆ ಬಾಡಿಯನ್ನು ತಂಪು ಮಾಡೋದ್ರ ಜೊತೆ ಜೀರ್ಣಶಕ್ತಿಯನ್ನು ಹೆಚ್ಚಿಸುತ್ತೆ. ಎರಡನೇದಾಗಿ ಕಾಳುಮೆಣಸನ್ನು 1 ಚಮಚದಷ್ಟು ತೊಗೊಂಡಿದ್ದೀನಿ. ಕಾಳುಮೆಣಸು ಕೂಡ ನಮ್ಮ ದೇಹದಲ್ಲಿ ಏನಾದರೂ ಕಫ ಸೇರಿಕೊಂಡಿದ್ದರೆ ಅದನ್ನು ಕಡಿಮೆ ಮಾಡುತ್ತೆ. ಈಗ ಮೂರನೇದಾಗಿ ಧನಿಯಾ ಕಾಳು ತೊಗೊಂಡಿದ್ದೀನಿ. ಧನಿಯಾ ಕಾಳು ನಮ್ಮ ಒಂದು ದೇಹಕ್ಕೆ ತಂಪು ಜೊತೆಗೆ ಮೈಂಡ್ ಫ್ರೆಶ್ ಮಾಡುತ್ತೆ. ಇಲ್ಲಿ ಸೋಂಪು ಕಾಳು 1 ಚಮಚ, ಏಲಕ್ಕಿ ಒಂದು 10, ಲವಂಗ ಮತ್ತು 1 ಪೀಸ್ ಚಕ್ಕೆ ತೊಗೊಂಡಿದ್ದೀನಿ. ಇಷ್ಟು ಪದಾರ್ಥಗಳು ಬೇಕಾಗುತ್ತೆ. ಇದರ ಜೊತೆಗೆ ನಾನು ಒಣಶುಂಠಿ ಕೂಡ 1 ಪ್ಯಾಕೆಟ್ ತೊಗೊಂಡಿದ್ದೀನಿ. ಒಂದೆರಡು ಪೀಸಷ್ಟು ಬರುತ್ತೆ ಒಂದು ಪ್ಯಾಕೆಟಲ್ಲಿ. ಇದು 10 ರೂಪಾಯಿ ಪ್ಯಾಕೆಟು. ಈ 2 ಪೀಸನ್ನು ನಾವು ಈ ಒಂದು ಕಷಾಯಕ್ಕೆ ಬಳಸ್ತಾ ಇದ್ದೀವಿ. ಈ ಒಂದು ಪುಡಿ ಇದ್ದರೆ ನೋಡಿ, ನೀವೊಂದು ಸಣ್ಣ ಪುಟ್ಟ ಕೋಲ್ಡು, ಶೀತ, ಕಫ ಆದರೆ ಮಾತ್ರೆಗಳು ಮೆಡಿಷನ್ ತೊಗೊಳ್ಳೋದೇ ಬೇಡ. ಇಂಥ ಚಳಿಗಾಲದಲ್ಲಿ ಇದನ್ನು ಪುಡಿಗಳೆಲ್ಲ ಇತ್ತು ಅಂದರೆ ಅರ್ಧ ಮೆಡಿಷನ್ ಇದ್ದಂಗೆ ಮನೆಯಲ್ಲಿ, ಮಕ್ಕಳಿರೋ ಮನೆಯಲ್ಲಿ ಕೂಡ. ಇದನ್ನೆಲ್ಲವನ್ನು ಒಂದು ದಪ್ಪ ತಳದ ಕಡಾಯಿಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಸಾಮಾನ್ಯವಾಗಿ ಇವೆಲ್ಲವೂ ಎಲ್ಲರ ಮನೆಯಲ್ಲೂ ಸಿಗ್ತವೆ. ಕೆಲವೊಂದು ಸಲ ನಾವು ಮಾಡ್ಕೊಳ್ಳೋದಿಲ್ಲ ಅಷ್ಟೇ. ತುಂಬ ಸುಲಭ ನೋಡಿ ಮಾಡುವ ವಿಧಾನ. ಇದರ ಜೊತೆಗೆ ನಾನು ಅರಶಿನ ಪುಡಿಯನ್ನು ತೊಗೊಳ್ಳಲ್ಲ, ಅರಿಶಿಣದ ಪೀಸನ್ನು ತೊಗೊಳ್ತೀನಿ. ನಾನು ಕೆಲವೊಂದು ಅಡುಗೆಗಳಿಗೆ ಈ ರೀತಿ ಅರಿಶಿಣದ ಪೀಸನ್ನು ಹಾಕ್ತೀನಿ. ಇದು ತುಂಬ ನ್ಯಾಚುರಲ್ ಆಗಿರುತ್ತೆ, ಕಲರ್ ಕೂಡ ತುಂಬ ಚೆನ್ನಾಗಿ ಕೊಡುತ್ತೆ. ಇದನ್ನು ಸುಮಾರು ಒಂದು 5-6 ಪೀಸಷ್ಟು ಅರಿಶಿಣದ ಒಂದು ಕಂಬು ಪೀಸನ್ನು ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಎಲ್ಲವನ್ನು ಫ್ರೈ ಮಾಡ್ಕೊಳ್ಳೋಣ. ಘಮ ಘಮ್ ಅನ್ನುವ ಸ್ಮೆಲ್ ಬರುತ್ತೆ, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡೋಣ. ನೋಡಿ, ಇವಾಗ ಫ್ರೈ ಆಗಿದೆ. ಶುಂಠಿಯನ್ನು ಸ್ವಲ್ಪ ಈ ರೀತಿ ಪುಡಿ ಮಾಡಿ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಮತ್ತೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಸ್ಟವ್ ಉರಿಯನ್ನು ಆಫ್ ಮಾಡ್ಕೊಂಬಿಡೋಣ. ಇದು ಸ್ವಲ್ಪ ತಣ್ಣಗಾದ ಮೇಲೆ ನೋಡಿ, ಪ್ಲೇಟಲ್ಲಿ ಹಾಕ್ಕೊಂಡಿದ್ದೀನಿ ಇವಾಗ. ಇದೆಲ್ಲವೂ ನಾವು ಒಂದು ಸಲ ರೆಡಿ ಮಾಡಿಕೊಂಡ್ರೆ ಸುಮಾರು 1 ತಿಂಗಳವರೆಗೂ ಬರುತ್ತೆ. ಈ ಚಳಿ ಮುಗಿಯೋವರೆಗೂ ನಾವು ಈ ಒಂದು ಪೌಡ್ರನ್ನು ದಿನಕ್ಕೆ ಒಂದು ಸಲನಾದರೂ ಕಷಾಯ ಮಾಡಿ ಕುಡಿಬೇಕು. ಇದನ್ನು ಚಿಕ್ಕ ಜಾರಿ ತಗೊಂಡು ನೈಸಾಗಿ ಪೌಡ್ರ್ ಮಾಡ್ಕೊಳ್ಳೋಣ.
ನೋಡಿ, ಜಾರಿಗೆ ಹಾಕಿ ಇದನ್ನು ಒಂದೆರಡು ನಿಮಿಷಗಳ ಕಾಲ ಬಿಟ್ಟು ಬಿಟ್ಟು ನೀವು ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಯಾಕಂದರೆ ಒಣಶುಂಠಿ ಇರೋದ್ರಿಂದ ಬೇಗ ಆಗೋದಿಲ್ಲ. ಈಗ ನೋಡಿ, ನೈಸ್ ಪುಡಿ ರೆಡಿಯಾಗಿದೆ. ಇಷ್ಟಾದರೆ ಸಾಕಾಗುತ್ತೆ. ಈ ಒಂದು ಪುಡಿಯನ್ನು ಒಂದು ಗ್ಲಾಸ್ ಕಂಟೈನರ್ ಅಥವಾ ಒಂದು ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ಹಾಕಿ ನೀವು ಇಟ್ಕೊಳ್ಬೋದು. ನೋಡಿ, ಘಮ ಘಮ ಅಂತ ಸ್ಮೆಲ್ ಬರ್ತಾ ಇರುತ್ತೆ. ದಿನದಲ್ಲಿ ಟೀ ಕಾಫಿ ಬದಲು ಇದನ್ನು ನೀವು ದಿನ ಅಭ್ಯಾಸ ಮಾಡಿಕೊಂಡಿದ್ರೆ ನಿಮಗೆ ಎಲ್ಲ ಎನರ್ಜಿನೂ ಈ ಒಂದು ಪೌಡ್ರಲ್ಲೇ ಸಿಗುತ್ತೆ. ಇದನ್ನು ಒಂದು ಗ್ಲಾಸ್ ಕುಡಿದ್ರೆ ಸಖತ್ ಎನರ್ಜಿ, ಮೈಂಡ್ ಓಡ್ತಾ ಇರುತ್ತೆ. ಯಾಕಂದರೆ ಫ್ರೆಶ್ ಆಗಿರುತ್ತೆ. ಲವಂಗ, ಏಲಕ್ಕಿ ಮತ್ತು ಚಕ್ಕೆ ಎಲ್ಲ ಹಾಕಿರೋದ್ರಿಂದ ಒಂದು ಆರೋಗ್ಯದ ಸಂಜೀವಿನಿ ಅಂತಲೇ ಹೇಳ್ಬೋದು. ಈಗ ಇದನ್ನು ಕಷಾಯ ಮಾಡ್ಕೊಂಬರೋಣ. ಒಂದು ಟೀ ಪಾತ್ರೆಗೆ ಒಂದು ಗ್ಲಾಸಷ್ಟು ನೀರನ್ನು ಹಾಕಿದ್ದೀನಿ. ನೀರು ಚೆನ್ನಾಗಿ ಕುದಿಬೇಕು. ಈಗ 1.5 ಚಮಚದಷ್ಟು ಬೆಲ್ಲವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಸಕ್ಕರೆಯನ್ನು ಬೇಕಾದರೂ ಹಾಕ್ಕೊಳ್ಬೋದು. ಈ ಕಷಾಯಕ್ಕೆ ಬೆಲ್ಲನೇ ಚೆನ್ನಾಗಿರೋದು. ಈ ನೀರನ್ನು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಕಷಾಯದ ನೀರು ಚೆನ್ನಾಗಿ ಕುದ್ಮೇಲೆ ನಂತರ ನಾವು ಹಾಲು ಹಾಕಬೇಕಾಗತ್ತೆ. ಈಗ ಕಷಾಯದ ಪುಡಿಯನ್ನು ಹಾಕ್ತಾಯಿದ್ದೀನಿ. ಬೆಲ್ಲದ ನೀರು ಕುದಿದ ಮೇಲೆ ಒಂದು ಅರ್ಧ ಚಮಚದಷ್ಟು ಕಷಾಯದ ಪುಡಿಯನ್ನು ಹಾಕ್ಕೊಳ್ಳೋಣ. ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡಿ ಚೆನ್ನಾಗಿ ಕುದ್ದ ಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಇವಾಗ ನೀವು ಗಟ್ಟಿ ಹಾಲನ್ನು ಒಂದು ಗ್ಲಾಸ್ ಹಾಲನ್ನು ಹಾಕಿ ಚೆನ್ನಾಗಿ ಕುದಿಸ್ಬಿಟ್ರೆ ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಕುದಿಬೇಕದು ಒಂದು ರೌಂಡು. ಬೆಳಗ್ಗೆ ಹಾಲಿಗೆ ಚೆನ್ನಾಗಿ ಹಾಲು ಕಾಯಿಸ್ಬಿಟ್ಟು ಒಂದು ಅರ್ಧ ಚಮಚದಷ್ಟು ಪೌಡ್ರ್ ಹಾಕಿ ಕಾಯಿಸ್ಕೊಂಡು ಕುಡಿದ್ರೆ ಒಂದು immunity booster ಅಂತಲೇ ಹೇಳ್ಬೋದು. ಇವಾಗ ನೋಡಿ, ಹಾಲು ಚೆನ್ನಾಗಿ ಕುದೀತಾ ಇದೆ. ಈಗ ಸ್ಟವ್ ಉರಿಯನ್ನು ಆಫ್ ಮಾಡಿಕೊಂಡು ಇವಾಗ ಗ್ಲಾಸ್ಗೆ ಹಾಕ್ಕೊಳ್ತಾ ಇದ್ದೀನಿ. ಘಮಘಮಿಸುವ ನಮ್ಮ ಈ ಚಳಿಗೆ ಮತ್ತು ಮಳೆಗಾಲದಲ್ಲಿ ಕೂಡ ತುಂಬ ಯೂಸ್ ಆಗುತ್ತೆ. ಮಕ್ಕಳಿಗೆ ದಿನಕ್ಕೆ ಒಂದು ಗ್ಲಾಸ್ ಕೊಡಿ ಸಾಕಾಗುತ್ತೆ. ಕಾಳುಮೆಣಸು ಪ್ರತಿಯೊಂದು ಹಾಕಿರೋದ್ರಿಂದ ಕಫ ಕಟ್ಕೊಳ್ಳಲ್ಲ, ಪದೇ ಪದೇ ಶೀತ ಆಗೋದಿಲ್ಲ, ಕೆಮ್ಮು ಕಡಿಮೆ ಆಗುತ್ತೆ. ಪ್ರತಿಯೊಂದಕ್ಕೂ ಒಳ್ಳೆಯದು ಇದು. ದೊಡ್ಡವರು ಕೂಡ ತುಂಬಾ ಒಳ್ಳೆಯದು. ಎಲ್ಲರ ಮನೆಯಲ್ಲೂ ಇಂಥ ಚಳಿಗಾಲಕ್ಕೆ ನೀವೆಲ್ಲರೂ ಇದನ್ನು ಮಾಡಿ ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊಳ್ಳಿ. ಇವತ್ತಿನ ಕಷಾಯದ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ನಮ್ಮ ಯೂಟ್ಯೂಬ್ ಚಾನಲ್ ಹಾಗೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಮತ್ತೆ ನಾಳೆಯ ವಿಡಿಯೋದಲ್ಲಿ ಸಿಗೋಣ.